Hello friends, ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಬ್ಬಗಳು ಬಂತು ಅಂದರೆ ಮನೆಯಲ್ಲಿ ಕ್ಲೀನಿಂಗು ಪ್ರತಿಯೊಂದು ಕೂಡ ಮಾಡ್ಕೊಳ್ತೀವಿ ನಾವು ಹೆಣ್ಮಕ್ಳು. ಅದರಲ್ಲೂ ಶ್ರಾವಣ ಮಾಸ ಬಂತು ಅಂತ ಅಂದರೆ ಹಿಂದಿನ ವಾರನೇ ಎಲ್ಲನೂ ತೆಗೆದು ಕ್ಲೀನ್ ಮಾಡ್ಕೊಳ್ಳೋದು. ನಾನು ಕೂಡ ಹೇಗಪ್ಪ ಅಂದರೆ ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾನೆ ಇರೋದ್ರಿಂದ ಡೀಪ್ ಕ್ಲೀನಿಂಗ್ ಅಂತೇನಿಲ್ಲ, ಸ್ವಲ್ಪ ಧೂಳ ಇದ್ದರೆ ಧೂಳ ಅಂದ್ಕೊಂಡ್ಬಿಟ್ಟು, ಮತ್ತು ಪೂಜೆಗಳೆಲ್ಲ ಶುರುವಾಗುತ್ತಲ್ವ ಶ್ರಾವಣ ಅಂತಂದರೆ ಮಂಗಳಗೌರಿ ಪೂಜೆಗಳು, ಶುಕ್ರಗೌರಿ, ವರಮಹಾಲಕ್ಷ್ಮಿ ಈ ಥರ. ಅದರಲ್ಲೂ ನಮ್ಮದು ಪಂಚಮಿ ಹಬ್ಬ, ನಾಗಪ್ಪನಿಗೆ ಹಾಲು ಹಾಕ್ತೀವಿ. ಈ ಥರದ ಸಾಲು ಸಾಲು ಹಬ್ಬಗಳು ಶ್ರಾವಣ ಮಾಸದಲ್ಲಿ ಬರುತ್ತೆ. ಹಾಗಾಗಿ ಎಲ್ಲನೂ ಕೂಡ ನಾವು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಅಂದರೆ ಎಲ್ಲ ಅವಾಗವಾಗೇ ತೊಳೆದು ಇಟ್ಕೊಳ್ತೀನಿ. ತುಂಬ ಗಲೀಜಾಗಿರೋ ಅಂಥದ್ದು ಹಾಗೆ ಎಲ್ಲ ಬಾಕ್ಸ್ಗಳನ್ನೆಲ್ಲ ತೆಗೆದ್ಬಿಟ್ಟು ಡೈಲಿ ಬಳಸೋ ಅಂಥದ್ದು ಬೇಗ ಗಲೀಜಾಗುತ್ತಲ್ವ, ಹಾಗಾಗಿ ಅದನ್ನೆಲ್ಲನೂ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇಲ್ಲಿ ಬಾಕ್ಸ್ಗಳೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಹಾಗೆ ಹೆಣ್ಮಕ್ಳು ಹೆಂಗಪ್ಪ ಅಂತಂದರೆ ನನ್ನ ಮಗಳು ನೋಡ್ಬೋದು ಎಷ್ಟು ಹೆಲ್ಪ್ ಮಾಡ್ತಿದ್ದಾಳೆ ಅಂಥೇಳಿ. ಅವ್ರಿಗೆ ಬೇಗ ನಾವು ಏನು ಕೆಲಸಗಳು ಮಾಡ್ತೀವಿ ಅದನ್ನೆಲ್ಲ ಮಾಡಿಬಿಡ್ಬೇಕು, ನಾವು ಮಾಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಅವ್ರಿಗೆ. ಯಾವ ಕೆಲಸ ಮಾಡ್ತಾಯಿದ್ರೂ ಕೂಡ ನಾನು ಹೆಲ್ಪ್ ಮಾಡ್ತೀನಿ, ನಾನು ಮಾಡ್ತೀನಮ್ಮ ಅಂತ ಅಷ್ಟು ಬಾಕ್ಸ್ಗಳಾಯಿತು, ಅಷ್ಟು ಅಡುಗೆ ಮನೇಲಿ ಸಾಮಾನುಗಳು ಏನೇನಿತ್ತೋ ಅದೆಲ್ಲನೂ ಹಾಲಲ್ಲಿಟ್ಟಿದ್ದೆ, ಅದೆಲ್ಲನೂ ಅವಳು ತಂದು ಕೊಡ್ತಾಯಿದ್ಲು. ಹಾಗೆ ಎಲ್ಲ ಮುಗೀತು ಬೇಗ ಬೇಗ. ಯಾಕೆಂದರೆ ಹಿಂದಿನ ದಿನ ಸ್ವಲ್ಪ ಎಲ್ಲ ಇದು ಮಾಡಿಕೊಂಡು ನಾನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ರಿಂದ ಇವತ್ತು ಜೋಡಿಸಿದ್ದಷ್ಟೇ ನಾನು. ಹಾಗೆ ಇಲ್ಲಿ ಸೊಪ್ಪಿನ ಸಾಂಬಾರು ಕೂಡ ರೆಡಿಯಾಗಿದೆ ಊಟಕ್ಕೆ. ಹಾಗೆ ಶಾವಿಗೆನೆಲ್ಲ ನಾನು ಬಾಕ್ಸ್ಗಳೆಲ್ಲ ತೆಗೆದು ಶಾವಿಗೆ ಎಲ್ಲನೂ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೆ. ಇನ್ನು ಹಬ್ಬ ಬಂತು ಅಂದರೆ ಶಾವಿಗೆ ಪಾಯಸ ಮಾಡೋದಾಯಿತು, ಅಥವಾ ಸ್ವೀಟ್ಗಳು ಜಾಸ್ತಿ ಮಾಡ್ತಿರ್ತೀವಲ್ಲ ಇನ್ನು ನೈವೇದ್ಯಕ್ಕಂತೆ, ಹಾಗೆ ಪೂಜೆಗೆಲ್ಲ ದೇವರಿಗೆ ಬೇಕಲ್ಲ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರವೆ ಮತ್ತು ಶಾವಿಗೆ ಎಲ್ಲನೂ ಫ್ರೈ ಮಾಡಿ ಮಾಡಿ ತಣ್ಣಗೆ ಮಾಡಿಬಿಟ್ಟು ಅದನ್ನು ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇದ್ದೆ, ಬೇಗ ಮಾಡ್ಕೋಬೋದು ಅಂತ. ಹಾಗೆ ರಾತ್ರಿ ಊಟಕ್ಕೆ ಇಲ್ಲಿ ರೊಟ್ಟಿ ಮಾಡ್ತಾಯಿದ್ದೆ. ಇಲ್ಲಿ ನೋಡ್ಬೋದು ನನ್ನ ಮಗಳು ಬಟರ್ಫ್ಲೈ ರೊಟ್ಟಿ ಮಾಡಿದ್ದಾಳೆ. ಬಟರ್ಫ್ಲೈದು ಒಂದು ಅದರಲ್ಲಿ ಬಟರ್ಫ್ಲೈದೊಂದು ಅದು ಆಟದೊಂದು ಟಾಯ್ ಇತ್ತು, ಅದರಲ್ಲಿ ಕಟ್ ಮಾಡಿಬಿಟ್ಟು ಈ ಥರ ಮಾಡ್ತಿದ್ದಾಳೆ ನೋಡಿ. ಒಟ್ನಲ್ಲಿ ನಾವು ಏನು ಮಾಡ್ತೀವೋ ಕೆಲಸಗಳನ್ನ ಮಕ್ಕಳು ಕೂಡ ಅದೇ ಕೆಲಸಗಳನ್ನ ಮಾಡೋಕ್ಕೆ ಬಂದುಬಿಡ್ತಾರೆ. ಅದರಲ್ಲೂ ನನ್ನ ಮಗಳಂತೂ ಅವಳಿಗೆ ನಾನು ರೊಟ್ಟಿ ಚಪಾತಿ ಮಾಡ್ತಾಯಿದ್ದೆ ಅಂತಂದರೆ ಅವಳಿಗೆ ಮಾಡಲೇಬೇಕು. ಇನ್ನು ನೆಕ್ಸ್ಟ್ ಡೇ ಅವಳಿಗೆ ಫ್ರೂಟ್ಸ್ ಡೇ ಇತ್ತು. ಅಂದರೆ ಯಾವುದಾದ್ರು ಫ್ರೂಟ್ಸ್ ಬಗ್ಗೆ ಹೇಳಬೇಕು ಮತ್ತು ಅದರದ್ದು ವೇಷನೂ ಕೂಡ ಹಾಕ್ಕೋಬೇಕು. ಹಾಗಾಗಿ ಅವಳಿಗೆ Watermelon ವೇಷನ ಹಾಕಿದ್ದೆ. ಹಾಗೆ ಸ್ಕೂಲ್ಗೂ ಸ್ವಲ್ಪ ಫ್ರೂಟ್ಸ್ನ ಕಳಿಸ್ಕೊಡಿ ಅಂತ ಹೇಳಿದರು, ಕಳಿಸ್ಕೊಟ್ಟಿದ್ದೆ. ಸೊ ಅವಳು ಹೇಳ್ತಾ ಇದ್ದಾಳೆ, ಕೇಳಿಸ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ.
Good morning everyone.
Good morning everyone. Good morning everyone. I am a watermelon.
Watermelon.
Watermelon is a Healthy food.
We eat water.
We eat Watermelon to tasty and yummy. ಧನ್ಯವಾದ. Thank you.
So fruits day ಎಲ್ಲ ಮುಗಿಸಿ ಅವತ್ತಿನ ದಿನ ಸೂಪ್ ಕೂಡ ಮಾಡಿದ್ವಿ. ಟೊಮೊಟೊ ಸೂಪ್ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಸೂಪ್ ಕೂಡ ರೆಡಿಯಾಗಿತ್ತು. ಹಾಗೆ ಊರಿಂದ ಅಮ್ಮ ಅವ್ರು ಕೂಡ ಬಂದಿದ್ದರು. ಅಮ್ಮ ಮತ್ತು ಚಿಕ್ಕಮ್ಮನೂ ಕೂಡ ಊರಿಂದ ಬಂದಿದ್ದರು. ಹಾಗೆ ನೋಡ್ಬೋದು ಇಲ್ಲಿ ಸೂಪ್ ರೆಡಿಯಾಗಿದೆ. ಈ ಸೂಪ್ಗೆ ಇಲ್ಲಿ ನೋಡ್ಬೋದು, ಅಮ್ಮ ಅವರು ಬಂದರು ಅಂತಂದರೆ ಇಲ್ಲಿ ಪಪ್ಪಾಯ ಎಲ್ಲ ತೊಗೊಂಡು ಬಂದಿದ್ದರು. ಅಮ್ಮ ಅವ್ರು ಪಪ್ಪಾಯ ಹಾಕಿದ್ದಾರೆ ತೋಟದಲ್ಲಿ. ಊರಿಗೋದ್ರೆ, ನಾನು ಹಬ್ಬಕ್ಕೆ ಊರಿಗೋದ್ರೆ ಆ ತೋಟದ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಪ್ಪಾಯಿ ಈ ಒಂದು ಸೀಸನಲ್ಲಿ ಚೆನ್ನಾಗಿರುತ್ತೆ. ಯಾಕಪ್ಪ ಅಂತಂದರೆ ವಾತಾವರಣ ಕೋಲ್ಡ್ ಆಗಿರೋದ್ರಿಂದ ಪಪ್ಪಾಯ ಹೀಟ್ ಅಲ್ವಾ. ಅದರಲ್ಲೂ ಈ ಡೆಂಗ್ಯೂ ಜ್ವರಕ್ಕೆ ಅದು ಒಂದು ಔಷಧಿ ಅಂತಲೇ ಹೇಳ್ತಾರೆ. ಹಾಗಾಗ್ಬಿಟ್ಟು ಪಪ್ಪಾಯನದು ಕೂಡ ಎಲ್ಲರೂ ಬೆಳೆದಿರೋದ್ರಿಂದ ತುಂಬಾ ತೊಗೊಂಬಂದಿದ್ರು. ಅದನ್ನೆಲ್ಲ ತಿಂದ್ವಿ. ಹಾಗೆ ಇಲ್ಲಿ ಸೂಪ್ ಕೂಡ ರೆಡಿಯಾಗಿದೆ. ನಮ್ಮ ಕಡೆ ಸಿಗುವಂತಹ ಟೊಮೊಟೊ ಸೂಪ್ಗೆ ಟೊಮೊಟೊಗಳು ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಸಿಗುವಂತಹ ಸ್ವಲ್ಪ ಹುಳಿ ಟೊಮೊಟೊ ಆಗಿರೋದ್ರಿಂದ ಸೂಪ್ ಸ್ವಲ್ಪ ಹುಳಿಯಾಗಿತ್ತು. ಅಂದ್ರೂ ಸಕ್ಕರೆ ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಬ್ರೆಡ್ನ ಫ್ರೈ ಮಾಡ್ತಾ ಇದ್ದಾನೆ. ಎರಡೂ ಕಡೆ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸೂಪ್ಗೆ ಹಾಕಿದ್ರೆ ಚೆನ್ನಾಗಿರುತ್ತಲ್ವ. ಸೊ ಅದರಲ್ಲೂ ಈ ವಾತಾವರಣಕ್ಕಂತೂ ಬಿಸಿ ಬಿಸಿಯಾಗಿ ಈ ಥರ ಸೂಪ್ಗಳು ಮಾಡ್ಕೊಂಡು ಕುಡಿದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಮಕ್ಕಳಿಗೆಲ್ಲ ಟೊಮೊಟೊ ಹಣ್ಣು ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಸೂಪ್ನ ರೆಡಿ ಮಾಡಿಕೊಡ್ತಾ ಇದ್ದೆ. ಹಾಗೆ ನನ್ನ ಮಗನೂ ಕೂಡ ಬ್ರೆಡ್ಡೆಲ್ಲ ರೋಸ್ಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಸೂಪ್ಗೆ ಹಾಕ್ಕೊಂಡು ಅವರ ಅಮ್ಮಮ್ಮರಿಗೆಲ್ಲ ಅವನು ಕೂಡ ಕೊಡ್ತಾ ಇದ್ದ. ನನ್ನ ಮಕ್ಕಳು ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಒಂದೊಂದು ಸತಿ. ಎಲ್ಲನೂ ಸೂಪೆಲ್ಲ ಕುಡಿದು ನಂತರ ನೆಕ್ಸ್ಟ್ ಡೇ ಅಮಾವಾಸ್ಯೆ, ಅಮ್ಮವ್ರು ಕೂಡ ಊರಿಗೆ ಹೋದರು. ಅಮಾವಾಸ್ಯೆ ಪೂಜೆ ಎಲ್ಲ ಮುಗಿಸಿದ್ವಿ. ಶ್ರಾವಣ ಎಷ್ಟು ಬೇಗ ಬಂತು ಅಂದರೆ ಅಮಾವಾಸ್ಯೆಯಿಂದ ಈ ಕಡೆಗೆ ಶ್ರಾವಣ. ನಮ್ಮನೇಲಿ ಪ್ರತಿ ಅಮಾವಾಸ್ಯೆನೂ ಕೂಡ ಹೀಗೆ ಇರುತ್ತೆ. ಅದರಲ್ಲೂ ಇವಾಗ ಶ್ರಾವಣದ ಅಮಾವಾಸ್ಯೆ ಅಲ್ವಾ, ಹಾಗಾಗ್ಬಿಟ್ಟು ಸ್ವಲ್ಪ ವಿಶೇಷವಾಗಿ ಇತ್ತು ಅಂತ ಹೇಳ್ಬೋದು. ಎಲ್ಲ ಫೋಟೋಗಳು ಇದೆಲ್ಲ ಪೂಜೆ ಮಾಡಿ ಬಾಗಿಲಿಗೆ ಈ ಥರ ನಿಂಬೆಹಣ್ಣು ಹಾಗೆ ತೆಂಗಿನಕಾಯಿ ಎಲ್ಲ ಹೊಡೆದ್ಬಿಟ್ಟು ಎಲ್ಲನೂ ಮಾಡ್ತೀವಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಪಡ್ಡು ಅಥವಾ ದೋಸೆ ಮಾಡ್ತೀವಿ ಯೂಶ್ವಲಿ ಅಮಾವಾಸ್ಯೆ ದಿನ. ಹಾಗಾಗಿ ಇವತ್ತಿನ ದಿನ ಪಡ್ಡು ಆಗಿತ್ತು, ಮಸಾಲ ಪಡ್ಡು, ಹಾಗೆ ಜೊತೆಗೆ ಕಾಯಿ ಚಟ್ನಿನೂ ಕೂಡ ಮಾಡಿದ್ದೆ. ಹಾಗೆ ಮನೆ ದೇವರು ಕೂಡ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಮನೆ ದೇವರಿಗೆ ಇವತ್ತು ಹೊರಟ್ವಿ. ಶ್ರಾವಣದ ಮೊದಲನೇ ದಿನ ಅಲ್ವಾ, ಅಮಾವಾಸ್ಯೆ ಆಗಿರೋದ್ರಿಂದ ದೇವ್ರಿಗೆ ಒಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋಣ, ಭಾಳ ದಿನ ಆಗಿತ್ತು ಅಂತೇಳಿ ನಾವು ಕೂಡ ಹೋಗ್ತಾ ಇದ್ದೀವಿ. ಇನ್ನು ಹಬ್ಬಗಳು ಶುರುವಾಗುತ್ತೆ, ಇನ್ನು ಮಂಗಳಗೌರಿ, ಶುಕ್ರಗೌರಿ ಈ ರೀತಿಯಾಗಿ ಹಬ್ಬಗಳು. ಹಾಗಾಗಿ ನಾವು ಕೂಡ ನಮ್ಮ ಮನೆ ದೇವರಿಗೆ ಹೊರಟು ಫಸ್ಟಿಗೆ ಮನೆ ದೇವರು ಫಸ್ಟಿಗೆ ಬರೋದು ನಮ್ಮ ಮನೆ ದೇವರು. ಹಾಗಾಗಿ ಫಸ್ಟಿಗೆ ಶ್ರಾವಣ ಮಾಸದ ಮೊದಲನೇ ದಿನವೇ ನಾವು ಮನೆ ದೇವ್ರಿಗೆ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಮನೆಯ ಹಬ್ಬದ ತಯಾರಿಗಳು ಹೇಗೆಲ್ಲ ನಡೀತಾ ಇದೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching my channel. Thank you. ಹೊಸ್ದಾಗಿ ನೋಡ್ತಿರೋ.